ಹಲೋ ಗೆಳೆಯರೇ, welcome to Mind Spark YouTube channel. ಕಳೆದ ವಾರದಲ್ಲಿ ನಾವು gokak ಜಾತ್ರೆ ಬಗ್ಗೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀವಿ, ತಾವೆಲ್ಲ ನೋಡಿದ್ದೀರಿ ಅನ್ಕೋತೀನಿ. gokak ಜಾತ್ರೆ ಈ ಸಲ ಅದ್ಭುತವಾಗಿತ್ತು, ವಿಶಿಷ್ಟವಾಗಿತ್ತು. ಹತ್ತು ವರ್ಷದ ನಂತರ ಆದಕ್ಕೆ ತುಂಬ ಭರ್ಜರಿಯಾಗಿ ಮಾಡಿದ್ದರು. ಜಾತ್ರಾ ವಿಶೇಷವಾಗಿ ಹಮ್ಮಿಕೊಂಡಿದ್ದಂಥ ಕೆಲವು ಹಲವಾರು ಸ್ಪರ್ಧೆಗಳನ್ನು ಹೊರತುಪಡಿಸಿದರೆ ನೀವು ಜಾತ್ರೆಯ ಮುಖ್ಯ ಅಂಗವಾಗಿ ಕೆಲವೊಂದು ಆಚರಣೆಗಳನ್ನ ನೋಡಿದಿರಿ. ಅವು ಏನಪ್ಪ ಅಂದರೆ, ಜಿನಗಾರ ಮನೆಯಿಂದ ದೇವಿಯನ್ನು ತರೋದು, ಹೊನ್ನಾಟ ಆಡೋದು, ಆಮೇಲೆ ಕೋನ ಕಡಿಯೋದು, ದೇವಿಯನ್ನು ರಥೋತ್ಸವ ಮಾಡೋದು. ಅದಕ್ಕೂ ಮುಂಚೆ ದೇ ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ರಾಶಿಕನ ಅಂತ ಮಾಡಿದರು. ಆಮೇಲೆ ಗುಡಿಸಲನ್ನ ಸುಡೋಕ ಇದಿತ್ತು. ಆಮೇಲೆ ದೇವಿಯ ಮಗನಾದಂಥ ಇಂಗ್ಳವನ್ನ ಊರು ಬಿಟ್ಟು ಹೊರಗಡೆ ಕಳಿಸೋ ಕಾರ್ಯಕ್ರಮ, ಆಮೇಲೆ ದೇವಿಗಳನ್ನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡೋ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೊಂದಿಕೊಂಡಂತೆ ಹಿನ್ನೆಲೆಯಾಗಿ ಒಂದು ಕತೆ ಇದೆ. ಅದೇನಪ್ಪ ಅಂದರೆ, ಬರೀ ಗೋಕಾಕದ್ದಷ್ಟೇ ಸಂಬಂಧ ಅಲ್ಲ, ಪ್ರತಿಯೊಂದು ಊರಲ್ಲೂ ದುರ್ಗವ್ವ ದ್ಯಾಮವ್ವನ ಜಾತ್ರೆ ಆಗ್ತಿರತ್ತೆ. ಪ್ರತಿ ಊರಲ್ಲಿ ಜಾತ್ರೆಗೂ ರಾಣಿಗ ಅಂತ, ರಾಣಿಗ ಪೋತರಾಜು ಅಂತೇಳಿ ಜನರನ್ನ ಕರೆಸ್ತಾರೆ, ಅವರು ಹೊಡ್ಕೋತಿರ್ತಾರೆ, ನೀವೆಲ್ಲ ನೋಡಿರ್ತೀರಿ. ಇದರ ಹಿನ್ನೆಲೆ ಒಂದು ಸ್ಟೋರಿ ಇದೆ, ಒಂದು ಕತೆ ಇದೆ. ಆ ಕತೆ ಏನಪ್ಪ ಅಂದರೆ, ದುರ್ಗವ್ವ ಅಥವಾ ದ್ಯಾಮವ್ವ ಅನ್ನುವಂಥ ಒಂದು ಉಚ್ಚು ಕುಲದ ಹೆಣ್ಣನ್ನು ಸಮಗಾರ ಅಂದರೆ ಕೆಳಜಾತಿಯ ಒಬ್ಬ ವ್ಯಕ್ತಿ ಮದುವೆಯಾಗಿರ್ತಾನೆ. ಅವನು ಮದುವೆ ಆಗಬೇಕಾದ್ರೆ ಅವಳಿಗೆ ಜಾತಿಯನ್ನು ಬಹಿರಂಗಪಡಿಸಿರಲ್ಲ, ಹೇಳಿರಲ್ಲ ತಾನು ಈ ಜಾತಿಯವನು. ಅವನು ತಾನು ಉಚ್ಚ ಜಾತಿಯವನು ಅಂಥೇಳಿ ಮದುವೆ ಆಗಿರ್ತಾನೆ ಅವಳನ್ನ. ಅದು ಏನಾಗತ್ತಪ್ಪ ಅಂದರೆ, ಸಂಸಾರ ಎಲ್ಲ ಚೆನ್ನಾಗೇ ಇರುತ್ತೆ, ನಡ್ಕೊಂಡು ಹೋಗ್ತಿರತ್ತೆ. ಎಲ್ಲಿವರೆಗೂ ಅಂದರೆ ಒಂದು ಮಗು ಆಗುವವರೆಗೂ. ಮಗು ಆದಮೇಲೆ ಕೆಲವು ದಿನ ಆದಮೇಲೆ ಇವನು ಕೆಳಜಾತಿಯವನು, ನನಗೆ ವಿಷಯ ಮುಚ್ಚಿಟ್ಟು ಮದುವೆ ಆಗಿದ್ದಾನೆ ಅನ್ನೋದು ಈ ದುರ್ಗವ್ವ ಅಥವಾ ದ್ಯಾಮವ್ವನ ಹೆಣ್ಮಗಳಿಗೆ ಗೊತ್ತಾಗುತ್ತೆ. ಆವಾಗ ಈ ಹೆಣ್ಮಗಳು ಮನೆ ಬಿಟ್ಟು ಹೋಗ್ತಾಳೆ. ಆ ಕಡೆ ತವ್ರ ಮನೆಗೆ ಹೋಗಿ ಏನಂತ ಹೇಳ್ಕೊಳ್ಬೇಕು ಅವಳು, ನನಗೆ ಹಿಂಗೆ ಮೋಸ ಮಾಡಿ ಮದುವೆ ಆದ ಹಿಂಗೆ ಅಂತ ಅದಕ್ಕೂ ಆಗಲ್ಲ. ಅವಳು ಹೋಗಿ ಒಂದು ಕಡೆ ಕೂತ್ಕೋತಾಳೆ ಊರು ಬಿಟ್ಟು ಹೊರಗಡೆ. ಆವಾಗ ಈ ವ್ಯಕ್ತಿ ಹೋಗ್ತಾನಂತೆ. ಹೋಗಿ ಏನು ಮಾಡ್ತಾನೆ, ಅವಳನ್ನ ಮನವೊಲಿಸಿ ಕರ್ಕೊಂಡ್ಬರಕ್ಕೆ ಪ್ರಯತ್ನ ಮಾಡ್ತಾನೆ, ಆಗಲ್ಲ. ಆವಾಗ ಚಾಟಿ ತೊಗೊಂಡು ಹೋಗ್ತಾನೆ. ಹೋಗ್ತಾನೆ ಅವನಿಗೆ ಬಾಯಿಗೆ ಬಂದಂಗೆಲ್ಲ ಬೈತಾನೆ. ಹ್ಞೂ ಆಮೇಲೆ ನಾನು ತಪ್ಪು ಮಾಡಿದ್ದೀನಿ, ಹಾಂ ನಿನಗೆ ಸುಳ್ಳು ಹೇಳಿದ್ದೀನಿ ಅಂತ ಚಾಟಿಯಿಂದ ಹೊಡ್ಕೋತಾನೆ. ಅಷ್ಟಾದರೂ ಅವಳು ಬರಲ್ಲ. ಆದರೆ ಹಾಗೂ ಅವಳು ಇವನು ಬೈಯೋದ್ರಿಂದ ಅವಳಿಗೂ ಸಿಟ್ಟು ಬರುತ್ತೆ. ಮತ್ತು ಅವಳ ಜಾತಿಯವರು ಬಂದು ಅವಳಿಗೆ ಸಪೋರ್ಟ್ ಮಾಡೋದ್ರಿಂದ ಏನಾಗುತ್ತೆ, ಇವನ್ನ ಒಂದು ದೊಡ್ಡ ಜಗಳ, ಯುದ್ಧದ ರೀತಿ ಸನ್ನಿವೇಶ ಸೃಷ್ಟಿಯಾಗತ್ತೆ. ಏನಪ್ಪ ಅಂದರೆ, ಈ ಹೆಣ್ಮಗಳು ಇರ್ತಾಳಲ್ಲ, ಆ ಕುಟುಂಬದ ಮೇಲೆ ದ್ವೇಷ ಇರೋಂಥ ಕೆಲವೊಂದು ಜಾತಿಯವರು ಈ ಇವನಿಗೆ ಸಪೋರ್ಟ್ ಮಾಡ್ತಾರೆ, ಮತ್ತು ಈ ಜಾತಿಯವರು ಈ ಹೆಣ್ಮಗಳಿಗೆ ಸಪೋರ್ಟ್ ಮಾಡ್ತಾರೆ. ಒಂದು ಯುದ್ಧದ ರೀತಿ ಸನ್ನಿವೇಶ ಸೃಷ್ಟಿಯಾಗತ್ತೆ. ಆವಾಗ ಈ ಹೆಣ್ಣುಮಗಳು ಮತ್ತು ಇವ್ರ ಕಡೆಯವರು ಎಲ್ಲ ಸೇರಿ ಅವನ್ನ ಕೊಲ್ಲೋಕಂತ ಹೋಗ್ತಾರೆ. ಆವಾಗ ಆ ವ್ಯಕ್ತಿ ಏನು ಮಾಡ್ತಾನಂತೆ, ಹೆದರ್ಕೊಂಡು ಒಂದು ಕೋನನ ದೇಹದಲ್ಲಿ ಸೇರ್ಕೋತಾನಂತೆ. ಸೊ ಆವಾಗ ಇವ್ರು ಏನು ಮಾಡ್ತಾರೆ, ಆ ಕೋನನ ಕಡಿದು ತಮ್ಮ ದ್ವೇಷನ ತೀರಿಸ್ಕೋತಾರೆ. ಹಿಂದೆ ಜಾತಿಯ ಸಂಕೋಲೆ ಈಗಿದ್ದಷ್ಟು ಸರಳವಾಗಿರಲಿಲ್ಲ, ತುಂಬ ಜಟಿಲವಾಗಿತ್ತು ಅನಿಸುತ್ತೆ. ಸೊ ಅವನೇನೋ ತಪ್ಪು ಮಾಡಿದ್ದ, ಅವ್ನು ಕಡಿದ್ಬಿಟ್ರು. ಇನ್ನು ಹುಟ್ಟಿರೋ ಮಗುವನ್ನ ಏನು ಮಾಡಬೇಕು, ಆಮೇಲೆ ಈ ಹೆಣ್ಮಗಳು ಏನು ಮಾಡಬೇಕು, ಆ ಹುಟ್ಟಿರೋ ಮಗುನೂ ಕೊಲ್ಲೋಕೆ, ಆ ಮಗುನೂ ಕೊಲ್ಲೋಕ್ಕಂತ ನೋಡ್ತಾರೆ. ಆವಾಗ ಆ ಮಗುನ ಗಡಿಪಾರು ಮಾಡಿ ಕಳಿಸಲಾಗತ್ತೆ. ಆಮೇಲೆ ಈ ಹೆಣ್ಮಗಳು ಇನ್ನು ತನ್ನ ಪರಿಸ್ಥಿತಿಯನ್ನು ನೆನೆಸ್ಕೊಂಡು ಏನು ಮಾಡ್ತಾಳೆ, ಅವಳ ಗುಡಿಸಲಿಗೆ ಬೆಂಕಿ ಹಚ್ಕೊಂಡು ಅವಳು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೋಗ್ತಾಳೆ. ಸೊ ತಾನು ಮೈಲಿಗೆ ಆಗಿರೋದನ್ನು ತನ್ನ ದೇಹನ ತಾನು ಶುದ್ಧ ಮಾಡ್ಕೋತೀನಿ ಅಂದ್ಕೊಂಡು ಸುಟ್ಕೊಂಡು ಸಾಯ್ತಾಳಂತೆ. ಸತ್ತ ಮೇಲೆ ಅವಳು ದೇವತೆಯಾಗಿ ಪರಿವರ್ತನೆ ಆಗ್ತಾಳಂತೆ. ಈ ರೀತಿಯಾಗಿ ಈ ಇದಕ್ಕೆ ಒಂದು ಹಿನ್ನೆಲೆಯ ಕಥೆ ಇದೆ. ಈ ಹಿನ್ನೆಲೆಯ ಕಥೆಗೂ ಹಾಗೂ ಇಲ್ಲಿ ಆಗಿರೋ ಸಂಭ್ರಮಾಚರಣೆಗೂ ಒಂದೊಂದಕ್ಕೊಂದು ಯಾವ ರೀತಿ ಹೊಂದಾಣಿಕೆ ಆಗ್ತಾವೆ ಅಂತ ನೋಡ್ತಾ ಹೋಗೋಣ. ಜಿನಗಾರನ ಮನೆಯಿಂದ ಬರುವಂಥ ದೇವತೆ ಅಂದರೆ ಆವಾಗ ಮದುವೆ ಆಗಿರೋ ಹೆಣ್ಮಗಳು. ಆವಾಗ ಅವಳಿಗೆ ಏನು ಮಾಡ್ತಾರೆ, ಉಡಿ ತುಂಬೋ ಶಾಸ್ತ್ರ ಇವೆಲ್ಲ ಮಾಡ್ತಾರೆ. ಅದಾದಮೇಲೆ ಏನಾಗುತ್ತೆ ಗೊತ್ತಾಗತ್ತೆ, ಯಾರು ಇವನು ಕೆಳಜಾತಿಯವನು ಅಂತ ಯುದ್ಧದ ಸನ್ನಿವೇಶ ಆಗತ್ತೆ. ಆವಾಗ ಒಬ್ರಿಗೊಬ್ರಿಗೂ ಹೊಡೆದಾಟಗಳಾಗ್ತವೆ. ಹೊಡೆದಾಟಗಳಾದಮೇಲೆ ಗಾಯಗಳಾಗೋದು ಸಹಜ. ಗಾಯಗಳಿಗೆ ನಾವು ಅರಿಶಿನವನ್ನು ಹಚ್ತೀವಿ. ಯಾಕಂದರೆ ಅರಿಶಿನಕ್ಕೆ ಅರಿಶಿನಕ್ಕೆ ಗಾಯಗಳನ್ನ ಹೋಗಲಾಡಿಸೋ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲುವಂಥ ಶಕ್ತಿ ಇದೆ. ಸೊ ಅರಿಶಿನ ನಾವು ಗಾಯ ಆದ ಎಲ್ಲ ವ್ಯಕ್ತಿಗಳು ಹಚ್ಕೋತಿರ್ತಾರೆ. ಅದೇ ಈ ರೀತಿಯಾಗಿ ಭಂಡಾರ ಎರಚೋ ಸಂಪ್ರದಾಯ ಬಂತು ಅನ್ಕೋತೀನಿ. ಹಾಗೆ ಹೊನ್ನಾಟದಲ್ಲಿ ಏನಾಗತ್ತೆ ನೋಡಿದ್ದೀರ ನೀವೆಲ್ಲ, ರಾತ್ರಿ ಎಲ್ಲ ಪಂಜುಗಳನ್ನ ತೊಗೊಂಡು ಓಡಾಡ್ತಿರ್ತಾರೆ ಹುಡುಗರು. ಒಬ್ಬ ವ್ಯಕ್ತಿ ಅವರ ದೇವಿಯ ಮಗು ಅದು ಯಾರು ಇಂಗ್ಳೋವನ್ನು ಹೊತ್ಕೊಂಡು ಓಡಾಡ್ತಿರ್ತಾನೆ, ಅವನ ಹಿಂದೆ ಇವರು ಪಂಜು ತೊಗೊಂಡು ಓಡಾಡ್ತಿರ್ತಾರೆ. ಇದು ಎಲ್ಲ ಆ ಕತೆಗೆ ಯಾವ ರೀತಿ ರಿಲೇಟ್ ಆಗತ್ತೆ ಅಂದರೆ, ಅಲ್ಲಿ ಆ ಮಗುನ ಕೊಲ್ಲಕ್ಕೂ ಬರ್ತಿರ್ತಾರಲ್ಲ ಜನ, ಸೊ ಸುಟ್ಟಾಕೋನ ಇದು ಏನು ಚಂಡಾಲ ಶಿಶು ಅಂತೇಳಿ ಆ ರೀತಿ ಇದನ್ನು ನಾವು ಅದಕ್ಕೆ ಆ ಸನ್ನಿವೇಶಕ್ಕೆ ನಾವು ಹೊಂದಾಣಿಕೆ ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ಕಥೆಯಲ್ಲಿ ಏನು ಬರುತ್ತೆ, ರಾಣಿಗನನ್ನು ಸಂಹಾರ ಮಾಡೋದು, ಅಂದರೆ ಕೋಣ ಬಲಿ ಕೊಡೋದು. ಅದೇ ರೀತಿಯಾಗಿ ಜಾತ್ರೆಯಲ್ಲೂ ಕೂಡ ಈ ಹೊನ್ನಾಟ ಎಲ್ಲ ಮುಗಿದ ಮೇಲೆ ಕೋಣ ಬಲಿ ಕೊಡ್ತಾರೆ. ಕೋಣ ಬಲಿ ಕೊಟ್ಟಾದಮೇಲೆ ಮುಂದೆ ಏನಾಗತ್ತೆ, ಇಂಗ್ಳವನ್ನು ಊರು ಬಿಟ್ಟು ಹೊರಗೆ ಕಳಿಸ್ತಾರೆ, ಗ್ರಾಮದಿಂದ ಗಡಿಪಾರು ಮಾಡ್ತಾರೆ. ಅದಾದಮೇಲೆ ಇಲ್ಲಿ ಇಟ್ಟಿರೋ ರಾಶಿಕನ ಮಾಡಿರ್ತಾರಲ್ಲ ನೋಡಿದ್ರಿ, ಹಾಗೂ ಆ ಗುಡಿಸಲನ್ನ ಸುಟ್ಟಾಕೋದು. ಅಂದರೆ ಆ ಮಹಿಳೆ ಏನಿದ್ಲಲ್ಲ ದುರ್ಗವ್ವ ಅಥವಾ ದ್ಯಾಮವ್ವ, ಅವಳು ತನ್ನ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳೋಕ್ಕೆ ತಾನು ಮಾಡಿರೋ ಇದನ್ನು ಮಾಡೋಕ್ಕೆ ತನಗೆ ಉರಿ ಹಚ್ಕೊಂಡು ಸಾಯೋ ಸನ್ನಿವೇಶ ಅದು. ಅದಾದಮೇಲೆ ಅವಳು ಪುನರ್ ಏನಾಗ್ತಾಳೆ, ಪಾವಿತ್ರ್ಯತೆಯನ್ನು ಹೊಂದಿ ದೇವಿ ಆಗ್ತಾಳೆ ಅನ್ನೋದು ಅದರಲ್ಲಿ ಹೇಗೆ ಬರುತ್ತೋ ಹಾಗೆ ಅವಳು ದೇವಿ ಆದಮೇಲೆ ಅದೇ ರೀತಿ ಇಲ್ಲಿ ಜಾತ್ರೆಯಲ್ಲಿ ಏನು ಮಾಡ್ತಾರೆ, ಅದು ಸುಟ್ಟಾದಮೇಲೆ ಆ ಗುಡಿಸಲನ್ನ ಸುಟ್ಟಾದಮೇಲೆ ರಾತ್ರಿಯಲ್ಲಿ ಯಾರು ಜನರು ನೋಡದೇ ಇರುವಾಗ ದೇವಿನ ತೊಗೊಂಡೋಗಿ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ಸುಮಾರು ಒಂದು ವಾರಗಳ ಕಾಲ ಯಾರಿಗೂ ದರ್ಶನ ಇರಲ್ಲ. ಅದಾದಮೇಲೆ ಅವಳನ್ನ ದೇವಿನ ಪೂಜೆ ಮಾಡೋಕ್ಕೆ ಆರಂಭಿಸ್ತಾರೆ. ಈ ರೀತಿಯಾಗಿ ಈ ಜಾತ್ರೆಯ ಪ್ರತಿಯೊಂದು ಆಚರಣೆಗೂ ಒಂದು ಪೌರಾಣಿಕ ಹಿನ್ನೆಲೆಯ ಆ ಕತೆಗೂ ನಂಟನ್ನು ಬಳಸಿ ಒಂದು ಜಾತ್ರೆಯ ಸಂಪ್ರದಾಯಗಳನ್ನ ಹುಟ್ಟಾಕಿರ್ತಾರೆ. ಒಟ್ಟಾರೆಯಾಗಿ ಅದು ಏನೇ ಇರಲಿ, ಈಗ ಇದು ಜನರಿಗೆ ಅತ್ಯಂತ ಭಕ್ತಿಯ ವಿಷಯವೂ ಆಗಿದೆ ಹಾಗೂ ಮನೋರಂಜನೆ ವಿಷಯವೂ ಆಗಿದೆ. ಇವತ್ತಿನ ಸಮಾಜದಲ್ಲಿ ನಮ್ಮ ಈ ಬ್ಯುಸಿ ಜೀವನದ ಘಟನೆಗಳಲ್ಲಿ ಸಮಯದಲ್ಲಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇರೋಕ್ಕೆ ಇದೊಂದು ರೀತಿ ಅನುಕೂಲ ಮಾಡಿಕೊಡತ್ತೆ. ನಮ್ಮ ಒಂದು ವಾರದಿಂದ ನಮ್ಮ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿದ್ದೀರ. ಇದು ಈ ಗೋಕಾಕ್ ಜಾತ್ರೆ ನಿಮಿತ್ತ ನಾವು ಮಾಡ್ತಾ ಇರೋ ಕೊನೆಯ ವಿಡಿಯೋ. ನಮ್ಮ ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇತರೆ ವಿಡಿಯೋಗಳನ್ನು ನಾವು ಕೊಡ್ತಾ ಇರ್ತೀವಿ. ಧನ್ಯವಾದಗಳು.